ಬನ್ನಿ ಫ್ರೆಂಡ್ಸ್, ಇವತ್ತು ಸಿಂಪಲ್ ಆಗಿರುವಂಥ ಈರುಳ್ಳಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಹಸಿಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಆಲೂಗಡ್ಡೆ ಹಾಗೂ ಈರುಳ್ಳಿ. ಇದು ತುಂಬ ಸಿಂಪಲಾಗಿ ಮಾಡುವಂಥದ್ದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪವನ್ನು ಹಾಕೋಣ. ನಾನಿವತ್ತಿಲ್ಲಿ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಅದಕ್ಕೆ ನಾವು ಜಜ್ಜಿಟ್ಟಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಮತ್ತು ಹಸಿಮೆಣಸನ್ನು ಹಾಕೋಣ. ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸ್ಕೊಂಡಿದ್ದೀನಿ. ಸೂಜಿ ಮೆಣಸು ಅಥವಾ ಸಣ್ಣ ಮೆಣಸು ಅಂತಲೂ ಹೇಳ್ತಾರೆ ಅದಕ್ಕೆ. ನೀವು ನಾರ್ಮಲ್ ಹಸಿಮೆಣಸನ್ನು ಬಳಸ್ಕೋಬೋದು. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆ ಇದಕ್ಕೆ ನಾವು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕೋಣ. ಇದು ಮನೆಯಲ್ಲೇ ಇರುವಂತಹ ಒಂದು ಎರಡು ಮೂರು ಐಟಮನ್ನು ಬಳಸ್ಕೊಂಡು ಮಾಡುವಂಥ ಐಟಮು. ಬ್ಯಾಚುಲರ್ಸಿಗೆ ತುಂಬ ಯೂಸ್ ಆಗುತ್ತೆ. ಬ್ಯಾಚುಲರ್ಸ್ ಒಂದೇ ಅಲ್ಲ, ಎಲ್ಲರೂ ಮಾಡ್ಕೋಬೋದು ಇದನ್ನು. ಆದರೆ ಬ್ಯಾಚುಲರ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು, ಸಿಂಪಲಾಗಿ ಮಾಡ್ಕೋಬೋದು. ಈರುಳ್ಳಿಯನ್ನು ಹಾಕಾದ ನಂತರ
ಸ್ವಲ್ಪ ಬಾಡಿಸ್ಕೊಳ್ಳಿ ಈಗ ಈರುಳ್ಳಿನ. ತುಂಬ ಕೆಂಪಗಾಗಿ ಫ್ರೈ ಆಗಬೇಕಂತಿಲ್ಲ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಅದಕ್ಕೆ ಚಿಟಿಕೆಯಷ್ಟು ಉಪ್ಪು ಹಾಕಿ, ಬೇಗ ಬಾಡುತ್ತೆ ಈರುಳ್ಳಿ. ಇದು ನೀವು ಭಾನುವಾರ ದಿನ ತುಂಬ ಅರ್ಜೆಂಟ್ ಇರುವಾಗ ಎಲ್ಲ ಬೇಗ ಸಿಂಪಲಾಗಿ ಮಾಡ್ಕೋಬೋದು. ಉಪ್ಪು ಹಾಕಿ ಆದ ಉಪ್ಪು ಹಾಕಿ ಆದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಳಿ ಸಾಕು. ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಹಾಕಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಮ್ಯಾಂಡೇಟರಿ ಏನಿಲ್ಲ ginger garlic paste. Ginger garlic paste ಹಾಕಿದರೆ ಅದು ಹಸಿ ವಾಸನೆ ಹೋಗಲಿಕ್ಕೆ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಅದನ್ನ. ಅದಾದ ನಂತರ ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಹುಣಸೆ ಹಣ್ಣಿನ ರಸ ಹಾಕಾದ್ಮೇಲೆ ಅದಕ್ಕೆ ಆಲೂಗಡ್ಡೆ, ನಾನಿಲ್ಲಿ ಆಲೂಗಡ್ಡೆನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಆಲೂಗಡ್ಡೆ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ ಅದನ್ನ, ತೊಂದರೆ ಇಲ್ಲ.
ಆಲೂಗಡ್ಡೆ ಹಾಕಾದ ನಂತರ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಅದನ್ನು. ನೆಕ್ಸ್ಟ್ ಅದಕ್ಕೆ ಚಿಲ್ಲಿ ಪೌಡ್ರು, ನೀವು ಹಸಿಮೆಣಸು ಹಾಕದೇ ಇದ್ದರೂ ಚಿಲ್ಲಿ ಪೌಡ್ರ್ ಹಾಕಿ, ತೊಂದರೆ ಇಲ್ಲ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕಿ, ಇಲ್ಲಾಂದರೆ half tea spoon chilli powder ಸಾಕು ಇದಕ್ಕೆ. ಅದಾದ ನಂತರ ಚು ಚಿಟಿಕೆಯಷ್ಟು ಅರಿಶಿನ ಅರಿಶಿನ ಹಾಕಿ ಅದೆಲ್ಲ ಚೆನ್ನಾಗಿ ಮಿಕ್ಸಿಂಗ್ ಕೊಡಿ ಅದಕ್ಕೆ. ಅದಾದ ನಂತರ ಒಂದೂವರೆ ಒಂದೂವರೆ ಲೋಟ ಆಗುವಷ್ಟು ನೀರನ್ನು ಹಾಕಿ. ನಾನಿಲ್ಲಿ ಮುಕ್ಕಾಲು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹೀಗಾಗಿ ಒಂದೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ನೀವು ಒಂದು ಲೋಟ ಅಕ್ಕಿ ತೊಗೊಂಡ್ರೆ
ಎರಡು ಲೋಟ ನೀರು ಹಾಕಿ. ಹಾಫ್ ಕಪ್ ಅಕ್ಕಿ ಸಾಕು ಅಂತಂದರೆ ಒಂದು ಲೋಟ ನೀರು ಹಾಕಿ ಸಾಕು. ಇದಾದ ನಂತರ ಮತ್ತು ಉಪ್ಪು ಹಾಕಬೇಕು, ಯಾಕೆಂದರೆ ನಾವು ಆವಾಗ ಚಿಟಿಕೆಯಷ್ಟು ಮಾತ್ರ ಉಪ್ಪು ಹಾಕಿದ್ದೀವಿ. ಸೊ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಗ್ಯಾಸ್ ಉರಿಯನ್ನು ದೊಡ್ಡ ಮಾಡಿ ಈ ನೀರು ಕುದಿ ಬಂದ ನಂತರ ಚಿಟಿಕೆಯಷ್ಟು ಸಕ್ಕರೆ ಹಾಕಿ. ಸಕ್ಕರೆ ಹಾಕಿ ಆದ ನಂತರ ಅದಕ್ಕೆ ಒಳ್ಳೆ ಮಿಕ್ಸ್ ಕೊಡಿ. ಅದಾದ ನಂತರ ಗ್ಯಾಸ್ ಉರಿಯನ್ನು ಸ್ವಲ್ಪ ದೊಡ್ಡ ಮಾಡಿ ಆ ನೀರನ್ನು ಕುದಿ ಬರೋ ಬರೋ ಥರ ಮಾಡಿ. ನೀರು ಕುದಿ ಬಂದ ತಕ್ಷಣ ನೀವಲ್ಲಿ ಅಕ್ಕಿ ಎತ್ತಿಟ್ಕೊಂಡಿರ್ತೀರಲ್ಲ ಎಷ್ಟು ಅಂತ ತಿಳ್ಕೊಂಡು ಆ ಅಕ್ಕಿಯನ್ನು ಹಾಕಿ. ಅಕ್ಕಿ ಹಾಕಾದ ನಂತರ ಒಂದು ಸಲ ಅದನ್ನು ಮಿಕ್ಸಪ್ ಮಾಡಿ ಅದಾದ ನಂತರ ಮುಚ್ಚಳ ಮುಚ್ಚಿ ನೀವು ಎರಡು ವಿಸಿಲನ್ನು ಕೂಗಿಸಿ. ಇಲ್ಲಿ ನೀವು ಹುಣಸೆ ಹಣ್ಣು ಬದಲಾಗಿ ಟೊಮೆಟೊ ಹಣ್ಣನ್ನು ಬೇಕಿದ್ದರೂ ಯೂಸ್ ಮಾಡ್ಬೋದು. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡಿಲ್ಲ. ಅದಾದ ನಂತರ ನಾನಿದು ಇಬ್ಬರಿಗೆ ಒಂದು ಹೊತ್ತಿಗಾಗುವಷ್ಟಷ್ಟೇ ಮಾಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು. ಇಲ್ಲಿ ನೋಡಿ ಕುಕ್ಕರ್ ವಿಸಿಲ್ ಹೊಡೀತು. ಎರಡು ವಿಸಿಲ್ ಹೊಡೆಸಿದ್ರೆ ಸಾಕು. ನೋಡಿ ಈಗ ವಿಸಿಲ್ ಇಳೀತು. ನಾನು ಅದನ್ನು ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂಥೇಳಿ. ಅರ್ಧ ಗಂಟೆಲಿ ರೆಡಿ ಆಗುವಂಥದ್ದು ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ, ಘಮ್ ಅಂತ ಇದೆ ಸ್ಮೆಲ್ಲು. ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ.
ಓಕೆ, ಇದನ್ನು ನೀವು ಉಪ್ಪಿನಕಾಯಿ ಮತ್ತು ಮೊಸರಿನ ಜೊತೆ ಟ್ರೈ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ತಿಳಿಸಿ. ಇನ್ನು ನೆಕ್ಸ್ಟು ಹೀಗೆ ಸಿಂಪಲ್ ಆಗಿರುವಂಥ ವೀಡಿಯೋಸ್ ಬರ್ತಾ ಇರುತ್ತೆ. Thank you.